ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, 1-7-2022ರಿಂದ 31-7-2024ರವರೆಗೆ ನಿವೃತ್ತಿನೇ ಹೊಂದಿರತಕ್ಕಂಥ ನೌಕರರಿಗೆ ಒಂದು ಮಹತ್ವದ ಮಾಹಿತಿ ಇದೆ. ನೋಡಿ, ಈ ನಿವೃತ್ತರಿಗೆ ಎಲ್ಲ ಸೌಲಭ್ಯಗಳನ್ನು 1-7-2022ರಿಂದ ಲಭ್ಯವಾಗುವಂತೆ ಈಗ ಸರ್ಕಾರದಿಂದ ಒಂದು ಆದೇಶ ಬಂದಿದೆ. ಸೊ ಈ ಆದೇಶದ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ನಾನು ಈ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಯಾವ ಸೌಲಭ್ಯಗಳು ಈ ನಿವೃತ್ತ ನೌಕರರಿಗೆ ಸಿಗಲಿದೆ, ಅದು ಮತ್ತು ಏನಂತ ಆದೇಶವನ್ನು ಹೊರಡಿಸಿದೆ ಸರ್ಕಾರದಿಂದ, ಬನ್ನಿ ನೋಡೋಣ ಸ್ನೇಹಿತರೆ.
ಸ್ನೇಹಿತರೆ, ಪಿಂಚಣಿದಾರರಿಗೆ ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನೋಡಿ, ಮುಂಚೆ ನಾನು ನಿಮಗೆ ತಿಳಿಸಿರೋ ಹಾಗೆ 1-7-2022ರಿಂದ 31-7-2024ರವರೆಗೆ ನಿವೃತ್ತಿ ಹೊಂದಿರತಕ್ಕಂಥ ಪಿಂಚಣಿದಾರರಿಗೆ ಅವರ ಗಮನಕ್ಕಾಗಿ ಒಂದು ಮಾಹಿತಿಯನ್ನು ನಾನು ಮುಂಚೆ ಹಂಚ್ಕೊಂಡಿದ್ದೆ. ಸೊ ಅದಕ್ಕೆ ತಕ್ಕಂತೆ ಈಗ ಒಂದು ಆದೇಶವನ್ನ ಹೊರಡಿಸಲಾಗಿದೆ. ಆದರೆ ಮುಂಚೆ ನಾನು ಯಾವ ರೀತಿ ಹೇಳಿದ್ದೆ, ಇಲ್ಲಿ ಏನು ಮಾಹಿತಿಯನ್ನ ಇವರು ನೀಡಿದ್ರು ಅಂತ ಒಂದು ಪಕ್ಷಿ ನೋಟ ಅಂತಲೇ ಹೇಳ್ಬೋದು. ಅದರಂತೆ ನೋಡಿ, ಇಲ್ಲಿ ಮುಂಚೆ ನಾನು ಹೇಳಿದ್ದಕ್ಕೂ ಮತ್ತು ಈಗ ಅಲ್ಲಿ ಆದೇಶವನ್ನ ಹೊರಡಿಸಿರೋದಕ್ಕೂ ಏನು ಸಂಬಂಧ ಇದೆ ಅಥವಾ ಏನಾದ್ರು ವ್ಯತ್ಯಾಸ ಇದೆಯಾ ಅಂತ ಇಲ್ಲಿ ನೋಡ್ಬೋದಾಗಿದೆ. ಸೊ ಮುಂಚೆ ಹಾಗಾದ್ರೆ ಏನು ಹೇಳಿದ್ರು ಅಂತಂದ್ರೆ, ಪಿಂಚಣಿದಾರರ ಗಮನಕ್ಕೆ ಅದು ಪರಿಷ್ಕೃತ ವೇತನ ಶ್ರೇಣಿಗಳ ಪ್ರಕಾರ ಪಿಂಚಣಿಯ ಪರಿಷ್ಕರಣೆ ಮಾಡೋ ಸಂದರ್ಭದಲ್ಲಿ ಇದನ್ನ ಹೇಳಿರ್ತಕ್ಕಂಥದ್ದು. ಅದು 7ನೇ ವೇತನ ಆಯೋಗದ ವರದಿ ಜಾರಿಯಾದ ನಂತರ ಅದು ಏನಪ್ಪಾ ಅಂತಂದ್ರೆ, 1-7-2022ರಿಂದ 31-7-2024ರವರೆಗೆ ನಿವೃತ್ತಿ ಹೊಂದಿದ ಅಥವಾ ಮೃತ ನಾನ್ ಗೆಜೆಟೆಡ್ ಅಧಿಕಾರಿಗಳಿಗೆ ಸಂಬಂಧಿಸಿದಂತೆ DDOಗಳಿಂದ ಪರಿಷ್ಕೃತ ವೇತನವನ್ನ ನಿಗದಿಪಡಿಸಿ ಸೇವಾ ಪುಸ್ತಕದಲ್ಲಿ ದಾಖಲಿಸಬೇಕು ಮತ್ತು ಪಿಂಚಣಿ ಪರಿಷ್ಕರಣೆಗಾಗಿ ಪ್ರಸ್ತಾವನೆಯನ್ನ ಸೇವಾ ಪುಸ್ತಕದೊಂದಿಗೆ AGಗೆ ಕಳುಹಿಸಬೇಕು. ಇದರಲ್ಲಿ ನೋಡಿ, 1-8-2024ರಿಂದ ಮಾತ್ರ ಪರಿಷ್ಕೃತ ಪಿಂಚಣಿ ಪಾವತಿಸಲಾಗುತ್ತೆ. ಅದರಲ್ಲಿ DCRG ಹಾಗೂ ಕಮ್ಯುಟೇಷನ್ ವ್ಯತ್ಯಾಸದ ಹಣಕ್ಕೆ ಇವರು ಅರ್ಹರಿರೋದಿಲ್ಲ ಅಂತ ಮೆನ್ಷನ್ ಮಾಡಿ ಮುಂಚೆ ಹೇಳಿದರು. ಹಾಗೆ ಇನ್ನೊಂದು ಪಾಯಿಂಟ್ ನೀವು ಗಮನಿಸಬೇಕು, ಗೆಜೆಟೆಡ್ ಅಧಿಕಾರಿಗಳಿಗೆ ಸಂಬಂಧಿಸಿದಂತೆ ಈ ಕಚೇರಿಯ AG ವಿಭಾಗಗಳಿಂದ ವೇತನವನ್ನ ನಿಗದಿಪಡಿಸಲಾಗುತ್ತದೆ ಮತ್ತು ಅದಕ್ಕೆ ತಕ್ಕಂತೆ ಪಿಂಚಣಿಯನ್ನ ಪರಿಷ್ಕರಿಸಲಾಗುತ್ತೆ. ಹಾಗೆ 1-8-2024ರ ನಂತರ ನಿವೃತ್ತಿ ಅಥವಾ ಮೃತ ಹೊಂದಿದ ಪ್ರಕರಣಗಳಲ್ಲಿ ಮಾತ್ರ ಎಲ್ಲ ಸೌಲಭ್ಯಗಳಿಗೆ, ಅಂದರೆ ಪಿಂಚಣಿ, DCRG ಹಾಗೂ ಕಮ್ಯುಟೇಷನ್ ಇದಕ್ಕೆ ಅರ್ಹರಾಗಿರ್ತಾರೆ ಅಂತ ಇಲ್ಲಿ ಮೆನ್ಷನ್ ಮಾಡಿ ಕೊಟ್ಟಿದ್ರು. ಸೊ 1-8-2024ರ ನಂತರ ನಿವೃತ್ತಿ ಆಗ್ತಕ್ಕಂಥ ಪ್ರತಿಯೊಬ್ಬರಿಗೂ ಈ ಎಲ್ಲ ಸೌಲಭ್ಯಗಳು ಸಿಗುತ್ತೆ. ಅಂದರೆ ಪಿಂಚಣಿ ಆಗಿರ್ಬೋದು, DCRG ಮತ್ತು ಕಮ್ಯುಟೇಷನ್ ಈ ಸೌಲಭ್ಯಗಳಿಗೆ ಅರ್ಹರಾಗಿರ್ತಾರೆ. ಆದರೆ 1-7-2022ರಿಂದ 31-7-2024ರವರೆಗೆ ನಿವೃತ್ತಿ ಹೊಂದಿರತಕ್ಕಂಥವರು ಜಸ್ಟ್ ನೋಡಿ ಪರಿಷ್ಕೃತ ಪಿಂಚಣಿಗೆ ಮಾತ್ರ ಅರ್ಹರಾಗಿರ್ತಾರೆ ಅಂತ ಇಲ್ಲಿ ಕೊಟ್ಟಿದ್ರು ಮುಂಚೆ. ಇದಕ್ಕೆ ನೋಡಿ, ಕೊನೆಯದಾಗಿ ಕಮ್ಮಿ ಅಂದ್ರೂ ಒಂದು 40,000 40,000ಕ್ಕೂ ಹೆಚ್ಚು ಅಧಿಕಾರಿಗಳಿಗೆ ಪಿಂಚಣಿ ಪರಿಷ್ಕರಣೆ ಆಗಬೇಕಾಗಿರೋದ್ರಿಂದ ಇದಕ್ಕೆ 3ರಿಂದ 6 ತಿಂಗಳುಗಳ ಹೆಚ್ಚಿನ ಸಮಯ ಬೇಕಾಗಿರುತ್ತೆ ಅಂತ ಇಲ್ಲಿ ಕೊಟ್ಟಿದ್ರು. ಆಲ್ರೆಡಿ ಮುಂಚೆ ಮೆನ್ಷನ್ ಮಾಡಿ ಕೊಟ್ಟಿದ್ರು. ಸೊ ದಯಮಾಡಿ ಸಹಕರಿಸಬೇಕಾಗಿ ವಿನಂತಿ ಅಂತಾನೂ ಕೂಡ ಹೇಳಿದ್ರು. ಇದು ಪಿಂಚಣಿದಾರರ ಗಮನಕ್ಕೆ ನೀಡತಕ್ಕಂಥದ್ದು. ಸೊ ಅದರಂತೆ ಈಗ ಒಂದು ಆದೇಶವನ್ನ ಹೊರಡಿಸಿದ್ದಾರೆ ನೋಡಿ. 1-7-2024 ಅಂದ್ರೆ 22 ಮತ್ತು ಅದರಿಂದ 31-7-2022ರವರೆಗೆ ನಿವೃತ್ತರಾಗಿರುವ ಅಧಿಕಾರಿ ನೌಕರರುಗಳಿಗೆ ಏಳನೇ ವೇತನ ಆಯೋಗದ ಶಿಫಾರಸಿನನ್ವಯ ಗಳಿಕೆ ರಜೆ ನಗದೀಕರಣ, TCRG ಮತ್ತು ಕಮ್ಯುಟೇಷನ್ ಸವಲತ್ತುಗಳನ್ನು ದಿನಾಂಕ 1-7-2022ರಿಂದ ಅನ್ವಯಿಸುವಂತೆ ಮನವಿಗಳನ್ನು ಸ್ವೀಕರಿಸುವ ಕುರಿತು ಒಂದು ಆದೇಶವನ್ನ ಹೊರಡಿಸಿದ್ದಾರೆ. ಸೊ ಇದು ನಿವೃತ್ತ ನೌಕರರ ಸಂಘದಿಂದ ಅಧ್ಯಕ್ಷರಿಂದ ಒಂದು ಪತ್ರವನ್ನು ಕಳುಹಿಸಲಾಗಿತ್ತು. ಅದು 9-8-2024ರಂದು. ಸೊ ಆ ಪತ್ರಕ್ಕೆ ಉತ್ತರವಾಗಿ ಈಗ ಇದನ್ನ ಹೊರಡಿಸಿರ್ತಕ್ಕಂಥದ್ದು. ಇದರಲ್ಲಿ ಏನು ಹೇಳಿದ್ದಾರೆ ಅಂತ ನೀವು ಗಮನವಿಟ್ಟು ನೋಡ್ಬೋದು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರಿ ನೌಕರರ ವೇತನ ಭತ್ಯೆ ಮತ್ತು ಪಿಂಚಣಿ ಪರಿಷ್ಕರಣೆ ಕುರಿತಂತೆ ರಚಿಸಲಾಗಿದ್ದ ಏಳನೇ ವೇತನ ಆಯೋಗದ ಶಿಫಾರಸಿನಂತೆ ರಾಜ್ಯ ಸರ್ಕಾರಿ ನೌಕರರ ವೇತನ ಮತ್ತು ಪಿಂಚಣಿಯನ್ನ ದಿನಾಂಕ 1-8-2024ರಿಂದ ಅನ್ವಯವಾಗುವಂತೆ ಅನುಷ್ಠಾನಗೊಳಿಸಲು ಸರ್ಕಾರದ ನೀತಿ ನಿರ್ಧಾರಗಳನ್ನ ಕೈಗೊಳ್ಳಲಾಗಿರುತ್ತದೆ. ಸೊ ವೇತನ ನೋಡಿ, ಸರ್ಕಾರಿ ನೌಕರರ ವೇತನ ಮತ್ತು ಪಿಂಚಣಿಯನ್ನ ಅವರು 1-8-2024ರಿಂದ ಅನ್ವಯವಾಗುವಂತೆ ಅನುಷ್ಠಾನಗೊಳಿಸೋದಕ್ಕೆ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ ಆಲ್ರೆಡಿ. ಸೊ ಅದರಂತೆ ನೋಡಿ, ನೌಕರರ ವೇತನ ಮತ್ತು ಪಿಂಚಣಿ ಪರಿಷ್ಕರಣೆ ಕುರಿತಂತೆ ಕೈಗೊಳ್ಳಲಾದ ನೀತಿ ನಿರ್ಣಯವನ್ನ ಅನುಷ್ಠಾನಗೊಳಿಸಿರುವ ನೋಡಿ, 23/8 ಆಗಸ್ಟ್ 23ರಂದು ಒಂದು ಆದೇಶ ಮತ್ತು 28 ಆಗಸ್ಟ್ 28ರಂದು ಒಂದು ಆದೇಶ 2024ರಲ್ಲಿ. ಈ ಆದೇಶಗಳ ಅನ್ವಯ ನೋಡಿ, ಅವು ಸ್ವಯಂ ವೇದ್ಯವಾಗಿರುತ್ತವೆ, ಅಂದ್ರೆ ಅವು ಕರೆಕ್ಟ್ ಆಗಿರುತ್ತೆ. ಸದರಿ ನಿಯಮಗಳ ಅನ್ವಯ ನೌಕರರ ಪಿಂಚಣಿಯನ್ನ ಪರಿಷ್ಕರಿಸಿ ಮಂಜೂರು ಮಾಡುವ ಬಗ್ಗೆ ಸಕ್ಷಮ ಪ್ರಾಧಿಕಾರಿಗಳು ಸೂಕ್ತ ನಿರ್ಣಯ ಕೈಗೊಳ್ಳಲು ಅವಕಾಶ ಕಲ್ಪಿಸಲಾಗಿರುತ್ತದೆ ಅಂತ ಇಲ್ಲಿ ತಿಳಿಸಲು ನಿರ್ದೇಶಿತಳಾಗಿದ್ದೇನೆ ಅಂತ ಈಗ ನೋಡಿ ಅನಿತಾ ಅವರು, ಅಂದ್ರೆ ಸರ್ಕಾರದ ಅಧೀನ ಕಾರ್ಯದರ್ಶಿ ಅವರು ಈ ಮೂಲಕ ಒಂದು ಆದೇಶವನ್ನ ಹೊರಡಿಸಿದ್ದಾರೆ ಸ್ನೇಹಿತರೆ. ಸೊ ಇದರಲ್ಲಿ ನಿಮ್ಗೆ ಗೊತ್ತು ತಿಳ್ಕೊಬೇಕಾದಂತ ಮಾಹಿತಿ ಏನಪ್ಪಾ ಅಂತಂದ್ರೆ, ಮುಂಚೆ ಅವರು ಹೇಳಿ ಅದನ್ನ 3ರಿಂದ 6 ತಿಂಗಳುಗಳ ಕಾಲಾವಕಾಶ ಬೇಕು ಅಂತ ಹೇಳಿದ್ರು. ಈಗ ಆಗಸ್ಟ್ ಇಂದ ನಾವು ಲೆಕ್ಕ ಹಾಕೊಂಡ್ರು ಏಳನೇ ವೇತನ ಆಯೋಗದ ಶಿಫಾರಸಿನಂತೆ ಅದು ಜಾರಿ ಆಗ್ಬೇಕಾದ್ರೆ ಒಂದು 6 ತಿಂಗಳು ಅಂತ ಹೇಳಿದ್ರು. ಅವರಿಗೆ 6 ತಿಂಗಳ ಕಾಲಾವಕಾಶ ಆಗುತ್ತೆ. ಸೊ ಹಾಗಾಗಿ ಈಗ ಆ ನಿರ್ಣಯವನ್ನ ಕೈಗೊಳ್ಳೋದಕ್ಕೆ ಒಂದು ಅವಕಾಶವನ್ನ ಕಲ್ಪಿಸಲಾಗಿರುತ್ತೆ ಅಂತ ಕೊಟ್ಟಿದ್ದಾರೆ. ಸೊ ಎಲ್ಲ ಈಗ ಪಿಂಚಣಿದಾರರಿಗೆ ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸದ್ಯದಲ್ಲೇ ಇವ್ರಿಗೆ ಇದರ ಪರಿಷ್ಕರಣೆಯಾಗಿ ಅವ್ರಿಗೆ ನೌಕರರಿಗೆ ಏನ್ ಸಿಗಬೇಕೋ ಆ ಮೊತ್ತ ಸಿಕ್ಕೇ ಸಿಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ ಸ್ನೇಹಿತರೆ. ಇದೇ ರೀತಿ ಮತ್ತಷ್ಟು ಅಧಿಕೃತ ಮಾಹಿತಿಗಳ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.